ಮುಕ್ತಕ ಶೀರ್ಷಿಕೆ ಅವಕಾಶ. ರಚನೆ ಮತ್ತು ಹಾಡು ವಿದ್ಯಾಗಣೇಶ ಕುರುವೇರಿ. ಉದಯಿಸುವ ನೇಸರದಿ ಅರಳುತಿಹ ಕಮಲದೊಳು, ಉದಯಿಸುವ ನೇಸರದಿ ಅರಳುತಿಹ ಕಮಲದೊಳು, ಮಧುರಸವ ಬಯಸುತ್ತಲೆ ಕಾದಿಹುದು ದುಂಬಿ, ಮಧುರಸವ ಬಯಸುತ್ತಲೆ ಕಾದಿಹುದು ದುಂಬಿ. ಎದಿರಿಸುವ ಅವಕಾಶ ಬಳಸುತ್ತಲೆ ತೊಡಕದನು, ಎದಿರಿಸುವ ಅವಕಾಶ ಬಳಸುತ್ತಲೆ ತೊಡಕದನು, ಬದಿಗಿರಿಸಿ ಮುನ್ನಡೆಯೆ ಯೋಗಸುತಯೇ, ಬದಿಗಿರಿಸಿ ಮುನ್ನಡೆಯೆ ಯೋಗಸುತಯೇ. ಧನ್ಯವಾದಗಳು. ರವಿಯ ಕಿರಣದಲ್ಲಿ ಅರಳುವ ಕಮಲವು ತನ್ನೊಳಗಿನ ಮಧುರಸವನ್ನು ದುಂಬಿಗಳು ಹೀರುತ್ತದೆಂದು ಅರಳದೆ ಇರುವುದಿಲ್ಲ. ದುಂಬಿಗಳು ತಾನು ಹೀರಿ ತಂದು ಕೂಡಿಯಿಟ್ಟ ಮಧುವನ್ನು ಮಾನವನು ಕಿತ್ತುಕೊಳ್ಳುತ್ತಾನೆಂದು ತನ್ನ ಕೆಲಸವನ್ನು ನಿಲ್ಲಿಸುವುದೂ ಇಲ್ಲ. ಅದೇ ರೀತಿ ನಾವು ಕೂಡ ಪ್ರತಿದಿನವೂ ಬರುತ್ತಿರುವ ಅವಕಾಶಗಳನ್ನು ತೊಡಕುಗಳ ಭಯದಿಂದ ಉಪಯೋಗಿಸದೇ ಇರಬಾರದು. ಒಳ್ಳೆಯ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಬಾಳಿನಲ್ಲಿ ಮೇಲೇಳಬೇಕು ಎನ್ನುವ ಅರ್ಥದಲ್ಲಿ ಇದನ್ನು ಬರೆದಿದ್ದೇನೆ. ಧನ್ಯವಾದಗಳು.
ಉದಯಿಸುವ ನೇಸರದಿ ಅರಳುತಿಹ ಕಮಲದೊಳು, ಉದಯಿಸುವ ನೇಸರದಿ ಅರಳುತಿಹ ಕಮಲದೊಳು, ಮಧುರಸವ ಬಯಸುತ್ತಲೆ ಕಾದಿಹುದು ದುಂಬಿ, ಮಧುರಸವ ಬಯಸುತ್ತಲೆ ಕಾದಿಹುದು ದುಂಬಿ. ಎದಿರಿಸುವ ಅವಕಾಶ ಬಳಸುತ್ತಲೆ ತೊಡಕದನು, ಎದಿರಿಸುವ ಅವಕಾಶ ಬಳಸುತ್ತಲೆ ತೊಡಕದನು, ಬದಿಗಿರಿಸಿ ಮುನ್ನಡೆಯೆ ಯೋಗಸುತಯೇ, ಬದಿಗಿರಿಸಿ ಮುನ್ನಡೆಯೆ ಯೋಗಸುತಯೇ. ಧನ್ಯವಾದಗಳು.